ಬಿಜೆಪಿ ಅವ್ರು ಕಾಂಗ್ರೆಸ್ಗೆ ಹಾಕಿದ್ದಾರೆ, ಜೆ ಡಿ ಎಸ್ ಅವ್ರು ಕಾಂಗ್ರೆಸ್ಗೆ ಹಾಕಿದ್ದಾರೆ, ಕಾಂಗ್ರೆಸ್ ಜೆ ಡಿ ಹಿಂಗೆಲ್ಲ ಮಿಕ್ಸಪ್ ಆಗಿದೆ, ಮಿಕ್ಸ್ಚರ್ ಆಗಿದೆ. ನಮ್ಗೆ ಅವ್ರು ಜಾರಿ ಮಾಡೋಕ್ಕಾಗಲ್ಲ. ಸಂಖ್ಯೆಯನ್ನು ಅನೌನ್ಸ್ ಮಾಡಿ ಇನ್ನೊಂದು ಕಡೆ ನಾವು ಎಚ್ಚರಿಕೆ ಕೊಡೋದಕ್ಕಿಂತ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ವಿಪ್ ಕೊಡ್ತಾ ಇಲ್ಲ.
ಕೆಲವರು
ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ ಇವೆಲ್ಲ ಸರ್ವಸಾಮಾನ್ಯ. ನಮ್ಮ ಅಭ್ಯರ್ಥಿ ಶಬನಾ ಬೇಗಂ ಕೊಂ ಅಮಾನುಲ್ಲಾ ಅವರು.
ಹೋದ್ರ ಕರ್ನಾಟಕ ಒಂದು ಜಿಲ್ಲೆಯಲ್ಲಿ ನಿಂತ್ಬಿಟ್ರೆ
ಈಗ ಸಂಖ್ಯೆ ಅನ್ನೋದು ಇವೆಲ್ಲ ಏನಪ್ಪಾ ಅಂತಂದ್ರೆ ರಾಜಕೀಯದಲ್ಲಿ ಸ್ವಲ್ಪ ತಂತ್ರಗಾರಿಕೆ ಕೂಡ ಇರ್ಬೇಕಾಗತ್ತೆ. ಅದರಿಂದ ಕಾದು ನೋಡುವ ತಂತ್ರಕ್ಕೆ ಹೋಗೋಣ. ನಾಳೆ ಇಷ್ಟೊತ್ತಿಗೆಲ್ಲ ನಿಮ್ಗೆ ರಿಸಲ್ಟ್ ಬರುತ್ತೆ.
ನಿಮ್ಮ ಸಂಖ್ಯೆ ಎಷ್ಟಿತ್ತು?
ಅದನ್ನೇ ನಮ್ಮ ಸಂಖ್ಯೆ ಸಂಖ್ಯೆಯನ್ನು ಅನೌನ್ಸ್ ಮಾಡಿ ಇನ್ನೊಂದು ಕಡೆ ನಾವು ಎಚ್ಚರಿಕೆ ಕೊಡೋದಕ್ಕಿಂತ ಆ, ನಾಳೆ ರಿಸಲ್ಟ್ ನೋಡಿ ಡೆಫಿನೆಟ್ ಆಗಿ ನಾವು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ.
ಹಾ, ಮ್ಯಾಜಿಕ್ ನಂಬರ್ ನಿಮಗೆ ಗೊತ್ತಿರ್ತದಲ್ಲ,
ಈಗಾಗಲೇ ಶಾಸಕರು ಜೆಡಿಎಸ್ ಮನೆಗೆ ಉಪ್ಪು ಬಂದಿದ್ದಾರೆ.
ಉಪ್ಪು
ಅಲ್ಲ, ಈಗ ಜೆ ಡಿ ಎಸ್ ಅವರು ವಿಪ್ ಜಾರಿ ಮಾಡಿದ್ದಾರೆ ಅಂತ ನಮ್ಗೆ ನಾವ್ ಯಾಕೆ ಹೇಳ್ತಾ ಇದ್ದೀರಾ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನೀವೇನು ಜಾರಿ ಮಾಡಿದ್ರಿ?
ಯಾಕಂದ್ರೆ ನಮ್ಗೆ ಅವ್ರು ವಿಪ್ ಜಾರಿ ಮಾಡಕ್ಕಾಗಲ್ಲ, ಅವ್ರ ಪಕ್ಷಕ್ಕೆ ಮಾಡಿರ್ಬೋದು ಯಾರಿಗಾದ್ರು.
ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ.
ಆದ್ರೆ ಅಷ್ಟೇ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ವಿಪ್ ಕೊಡ್ತಾ ಇಲ್ಲ.
ಜೆಡಿಎಸ್ ಕೆಲವರು
ಯಾಕಂದ್ರೆ ನಮ್ಮ ಎಲ್ಲಾ ಮೆಂಬರ್ಗಳನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರು ಹೇಳಿದಂತ ಕ್ಯಾಂಡಿಡೇಟ್ ಮಾಡಿರೋದ್ರಿಂದ ನಾವು ವಿಪ್ ಕೊಡುವಂತ ಅವಶ್ಯಕತೆ ಇರಲ್ಲ
ನಮಗಿಲ್ಲ.
ಜೆಡಿಎಸ್ ಅಲ್ಲಿ ಗೆದ್ದವರು ಈಗ ಇದಕ್ಕೆ ಬೆಂಬಲ ಕೊಡ್ತಿದ್ದಾರೆ.
ನೋಡಪ್ಪ. ಇದು ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ ಇವೆಲ್ಲ ಸರ್ವಸಾಮಾನ್ಯ, ಮೊದ್ಲಿಂದ ಹಂಗ್ ನಡ್ಕೊಂಡ್ ಬಂದಿದೆ. ಮುಳಬಾಗಿಲು ತಾಲೂಕು ಸ್ಟ್ರಿಕ್ಟ್ ಆಗಿ ಗೆರೆ ಹಾಕೊಂಡು ಇವ್ರು ಈ ಕಡೆ ಅವ್ರು ಆ ಕಡೆ ಅಂತ ಏನಿಲ್ಲ. ಕ್ಯಾಂಡಿಡೇಟ್ ಉತ್ತಮವಾದಂತ ಕ್ಯಾಂಡಿಡೇಟ್ ಇದ್ದಾಗ ಎಲ್ಲ ಒಂದಾಗಿ ಮಾಡುವಂತ ಒಂದು ಪದ್ಧತಿಯನ್ನ ಮಾಡ್ಕೊಂಡು ಬಂದಿದ್ದಾರೆ.
ಪಕ್ಷಕ್ಕೂ ಎಲ್ಲರೂ ಓಟ್ ಹಾಕಿದ್ದಾರೆ.
ಹಾ,
ಹ್ಮ್.
ಅದೇ ಅದೇ ನೋಡ, ಅದೇ ಹೇಳಕ್ಕೆ ನೋಡ, ಅಪ್ಪಾಜಿ ಕೂಡ ಹೇಳ್ಬಿಟ್ಟಲ್ಲ ಎಲ್ಲ.
ಎಲ್ಲ ಪಕ್ಷದವರು ಎಲ್ಲಾ ಟೈಮ್ಗಳಲ್ಲೂ ಓಟ್ ಹಾಕಿದ್ದಾರೆ. ನಿಜ, ಅದು ಕರೆಕ್ಟ್, ಅದು ನಿಜ ನಿಜ.
ಎಲ್ಲ ಪಕ್ಷಕ್ಕೆ ಎಲ್ಲರೂ ಓಟ್ ಹಾಕಿದ್ದಾರೆ. ಏನು ನಗರಸಭೆ ಇದು ಯಾವ್ದಕ್ಕೆ
ಈಗ ಕಾಂಗ್ರೆಸ್ ಅವ್ರು ಬಿಜೆಪಿ, ಇದು ಬಿಜೆಪಿ ಅವ್ರು ಕಾಂಗ್ರೆಸ್ಗೆ ಹಾಕಿದ್ದಾರೆ, ಜೆ ಡಿ ಎಸ್ ಅವ್ರು ಕಾಂಗ್ರೆಸ್ಗೆ ಹಾಕಿದ್ದಾರೆ, ಕಾಂಗ್ರೆಸ್ ಜೆ ಡಿ ಹಿಂಗೆಲ್ಲ ಮಿಕ್ಸಪ್ ಆಗಿದೆ, ಮಿಕ್ಸ್ಚರ್ ಆಗಿದೆ. ಅದರಿಂದ ಈ ಸಲ ಉತ್ತಮವಾದಂತ ಅಭ್ಯರ್ಥಿಯನ್ನು ನಾವು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಮಾಡಿದ್ದೀವಿ. ಬೇರೆ ಪಕ್ಷದವ್ರು ಕೂಡ ಹೇಳಿ ಅವ್ರು ಮಾಡಿ ನಾವೆಲ್ಲ ಸ್ವಲ್ಪ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರು ಮಾಡಿದ್ದೀವಿ, ಗೆಲ್ತಾರೆ.
ಜೆಡಿಎಸ್ ಸುಮಾರು ವರ್ಷಗಳಿಂದ ನಗರಸಭೆ ಅಧ್ಯಕ್ಷ ಪಟ್ಟ ಭದ್ರಕೋಟೆ ಆಗಿತ್ತು.
ಹ್ಮ್
ನಾಳೆ ಏನಾಗ್ತದೆ?
ಇಲ್ಲಿ ಈಗ ನೀವು ಮೊನ್ನೆ ಲಾಸ್ಟ್ ಟೈಮ್ ಇದ್ದಿದ್ದು ಯಾರು?
ನಾಗೇಶ್ ನಾಗೇಶ್ ಬೆಂಬಲಿಗರು.
ಅಲ್ಲಲ್ಲ, ಅಧ್ಯಕ್ಷರು ಜೆ ಡಿ ಎಸ್ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ಜೆ ಡಿ ಎಸ್ ಅಂತ ಹೇಳ್ತಾ ಇದ್ರೆ ಲಾಸ್ಟ್ ಟೈಮ್ ಇದ್ದಿದ್ದಂತ ಒಬ್ಬ ಅಧ್ಯಕ್ಷರು ಕೂಡ ನಾಗೇಶ್ ಅವ್ರನ್ನ ಬೆಂಬಲ ಮಾಡ್ಕೊಂಡಿದ್ರು.
ಕಾಂಗ್ರೆಸ್ ಕಾಂಗ್ರೆಸ್
ಹಂಗಾಗಿ ಇಲ್ಲಿ ಏನು ಪಕ್ಷಾತೀತವಾಗಿ ನಡೀತಾ ಹೊರತು ಇದೇನು ಸ್ಟ್ರಿಕ್ಟ್ ಆಗಿ ಆ ಪಾರ್ಟಿ ಈ ಪಾರ್ಟಿ ಅಂತ ಏನು ಬರಲ್ಲ.
ಹೋಸತಿ ಬಿಜೆಪಿ ಹೋಸತಿ ಬಿಜೆಪಿ ನಾಗೇಶ್ ಇದ್ದಾಗ ಬಿಜೆಪಿ.
ಮುಂದಿನ ಮುಂದಿನ ಹಿಂದಿನ ದಿನಗಳಿಂದ ಕೂಡ ಹಂಗ್ ನಡ್ಕೊಂಡ್ ಬಂದಿದೆ.